ರಬಕವಿಯಲ್ಲಿ ಹಳ್ಳಹಿಡಿದ 40 ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿ, ನೀರಿನಲ್ಲಿ ಹೋಮವಾಗುತ್ತಿದೆಯೋ ಸಾರ್ವಜನಿಕರ ತೆರಿಗೆ ಹಣ? ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ನಗರದಲ್ಲಿ ಅಮೃತ ಎರಡನೇ ಯೋಜನೆಯಲ್ಲಿ 44 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಮಾಡಲಾಗುತ್ತಿದೆ. ಆದರೆ ಇಲ್ಲಿ ಯಾವುದೇ ದೂರ ದೃಷ್ಟಿ ಇಲ್ಲದೆ ಕಾಮಗಾರಿ ಮಾಡುತ್ತಿರುವ ಆರೋಪ ಕೇಳಿ ಬಂದಿದ್ದು, ಒಂದರ ಜೊತೆಗೆ ಪೂರ್ಣ ಪ್ರಮಾಣದ ಮಾಹಿತಿ ಕೂಡ ಇಲ್ಲದೆ ರಬಕವಿ ನಗರದ ಪ್ರಮುಖ ವಾರ್ಡ್ಗಳಲ್ಲಿ ರಸ್ತೆಗಳನ್ನು ಅಗೆದು ಪೈಪನ್ನ ಹಾಕುವ ಕೆಲಸ ಮಾಡುತ್ತಿದೆ. ಇನ್ನು ಕೂಡಲೇ ನಗರಸಭಾ ಪೌರಾಯುಕ್ತರು ಎಚ್ಚೆತ್ತುಕೊಂಡು ಈ ಕಾಮಗಾರಿಯನ್ನ ತ್ವರಿತವಾಗಿ ನಿಲ್ಲಿಸಬೇಕು. ಇಲ್ಲಾಂದ್ರೆ 44 ಕೋಟಿ ರೂಪಾಯಿ ಅನುದಾನ ಪೋಲ್ ಆಗುವುದರಲ್ಲಿ ಸಂಶಯ ಇಲ್ಲ ಎಂದು ರಬಕವಿ ಬನಹಟ್ಟಿಯ ನಗರಸಭೆಯ ಸ್ಥಾಯಿ ಸಮಿತಿಯ ಚೇರ್ಮನ್ರಾದಂತಹ ಅರುಣ್ ಬುದ್ಧಿ ಮತ್ತು ಸದಸ್ಯರಾದ ಯಲ್ಲಪ್ಪ ಕಟ್ಟಿಗಿ ಮನವಿಯನ್ನ ಸಲ್ಲಿಸಿದ್ದಾರೆ. ಬನಹಟ್ಟಿ ನಗರದಲ್ಲಿ 30 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಮೃತ 2 24x7 ಕುಡಿಯುವ ನೀರು ಯೋಜನೆ ಸಂಪೂರ್ಣ ವಿಫಲವಾಗಿದೆ. 30 ಕೋಟಿ ರೂಪಾಯಿ ಹಣವು ನೀರಿನಲ್ಲಿ ಹೋಮ ಕಳೆದಂತಾಗಿದೆ. ಕೂಡಲೇ ನಗರಸಭಾ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಾರ್ವಜನಿಕರಿಂದ ಸಂಗ್ರಹವಾದ ತೆರಿಗೆ ಹಣ ಪೋಲಾಗದಂತೆ ನೋಡಿ ತ್ವರಿತವಾಗಿ ಕಾಮಗಾರಿಯನ್ನ ಸ್ಥಗಿತ ಮಾಡಬೇಕೆಂದು ಆಗ್ರಹಿಸಿದರು. ನಗರಸಭಾ ಸದಸ್ಯರಾದಂತಹ ಯಲ್ಲಪ್ಪ ಕಟ್ಟಿಗೆ ಈ ವೇಳೆ ಮಾತನಾಡಿದ್ದು,
ನನ್ನ ಹೆಸರು ಯಲ್ಲಪ್ಪಣ್ಣ ಸಿದ್ದರಾಯಪ್ಪ ಕಟಗಿ, ನಗರಸಭೆ ಸದಸ್ಯ, ವಾರ್ಡ್ ನಂಬರ್ 22, ರಬಕವಿ. ಅಮೃತ್ 2 ನಗರ ಯೋಜನೆಯಲ್ಲಿ ನೀರಿನ ಯೋಜನೆ ಕಾಮಗಾರಿ ಯಾವುದೇ ಸದಸ್ಯರಿಗಾಗಲಿ, ಆಮೇಲೆ ನಗರಸಭೆ ಅಧಿಕಾರಿಗಳಿಗೆ ಮಾಹಿತಿ ಇಲ್ಲದೇನೆ ಒಂದು ಕಾಮಗಾರಿ ಪ್ರಗತಿಯಲ್ಲಿದೆ. ಈ ಹಿಂದೆ ಬನಹಟ್ಟಿ ನಗರದಲ್ಲಿ 30 ಕೋಟಿ ಅನುದಾನದಲ್ಲಿ ಇದೇ ಕಾಮಗಾರಿ ಪ್ರಾರಂಭ ಮಾಡಿ ಪೂರ್ಣಗೊಳಿಸಿದ್ದಾರೆ. ಆದರೆ ಅದು ಯಾವುದೇ ಕಾರಣಕ್ಕೂ ಯಶಸ್ವಿಯಾಗಿಲ್ಲ. ಇನ್ನ ತನಕ ಯಾವುದೇ ಮನೆ ಮನೆಗೂ ನೀರು ಹೋಗಿಲ್ಲ. ಯಾವ ಮೀಟರ್ ಕುಣಿಸಿದ್ರು ಅವು ಮೀಟರ್ ಎಲ್ಲಾನು ಹಾಳಾಗಿ ಹೋಗಿದ್ದಾವೆ. ಅದಕ್ಕೆ ಅದೇ ರೀತಿ ನಮ್ಮ ನಗರದಲ್ಲಿಯೂ ಆಗಬಾರ್ದು. ನಾವೊಂದು ನಗರಸಭೆ ಸದಸ್ಯರು ಒಂದು ठराव ಕೊಟ್ಟಿದ್ದು, ನಮ್ಮ ಮಹೇಶ್ವಾಡ್ಗಿ ಬ್ಯಾರೇಜಿಂದ ಫಿಲ್ಟರ್ ಹೌಸ್ ರಬಕೈವರೆಗೆ ಸುಮಾರು 30-35 ವರ್ಷದಿಂದ ಏನು ಪೈಪ್ಲೈನ್ ಇತ್ತು, ಅದು ಸಂಪೂರ್ಣ MS pipe ಹಾಳಾಗಿದ್ದರಿಂದ ಅದನ್ನು ನಾವು ठराव ಮಾಡಿ ಇದರ ಅವಶ್ಯಕತೆ ಇದೆ, ಇದನ್ನು ಮಾಡ್ರಿ ಅಂತಂದ್ರೆ ನಾವು ठराव ಕೊಟ್ಟಿದ್ದು ನಿಜ ಇದೆ. ಆದರೆ ಅದರ ನೆಪ ಒಡ್ಕೊಂಡು ಇವರು ನಗರದಲ್ಲಿ ಬೇಕಾಬಿಟ್ಟಿಯಾಗಿ ಎಲ್ಲ ಹಡ್ತಾ ಇದ್ದಾರೆ. ಅದ ಯಾವುದೇ ಸಾರ್ವಜನಿಕರಿಗೂ ಅದ್ರ ಬದಲು ಅವೇರ್ನೆಸ್ ಇಲ್ಲ. ಈಗಾಗಲೇ ನಾವು ಬನಹಟ್ಟಿ ನಗರದಲ್ಲಿ ಏನು ಮಾಡಿದೀವೋ ಆ ಸಾರ್ವಜನಿಕರಿಗೆ ಅದರಿಂದ ಲಾಭನೂ ಆಗಿಲ್ಲ, ಕುಂದು ಕೊರತೆ ಆಗೈತಿ. ಅದನ್ನ ಈ ರಬಕವಿ ಹಾಗೂ ರಾಂಪುರ್ ಹೊಸೂರು ಏನು 40 ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೀರ, ಅದರ ಬದಲನ್ನ ಅಲ್ಲಿ ಏನು ತಟಸ್ಥ ಆಗೈತಿ ಬನಹಟ್ಟಿ ಊರಾಗ, ಅದನ್ನ ನಾವು ಮನೆ ಮನೆಗೆ ನೀರು ಕೊಟ್ಟಿದ್ದೇ ಆದ್ರೆ ಆದ ಸಾರ್ವಜನಿಕರಿಗೆ ನಾವು ಒಂದು ಅವೇರ್ನೆಸ್ ಕೊಡಾಕ್ ಬರ್ತದೆ. ಈಗ ನಾವು ಅವಳಿ ನಗರದಲ್ಲಿ ಬನಹಟ್ಟಿಗೆ ಹಿಂಗಾಗಿತ್ತು, ಅಲ್ಲೆಲ್ಲ ಈ ತರ ನೀರು ಬರಾಕತೈತಿ, ನಾವು ಇದನ್ನ ಮಾಡ್ಬೇಕು ಅನ್ನೋ ಒಂದು ಮನವರಿಕೆ ಆಕೈತಿ. ಅದ್ ಅಲ್ಲೇ ಯಶಸ್ವಿ ಆಗಿಲ್ಲ, ಇದು ಇಲ್ಲೇನು ಯಶಸ್ವಿ ಆಕೈತಿ? ಇದು ಸರ್ಕಾರ ದುಡ್ಡು ಪೋಲ್ ಮಾಡಕ್ ಆಗಾಕತೈತಿ. ಇದ್ರ ಬದಲ ಹೆಚ್ಚಿನ ಅಧಿಕಾರಿಗಳು ಇದರ ಬದಲ ಕ್ರಮ ಕೈಗೊಂಡು ಇದನ್ನ ಕಾಮಗಾರಿನ ಸ್ಥಗಿತಗೊಳಿಸಿ ಬನಹಟ್ಟಿಯಲ್ಲಿ ಏನು ವಿಫಲ ಆಗೈತಿ ಅದನ್ನು ಪೂರ್ಣ ಮಾಡ್ಬೇಕಂತೇಳಿ ನನ್ನ ವಿನಂತಿ ಐತಿ.
ಈ ವೇಳೆ ನಗರಸಭಾ ಸ್ಥಾಯಿ ಸಮಿತಿಯ ಚೇರ್ಮನ್ ರಾದಂತಹ ಅರುಣ್ ಬುದ್ಧಿ ಅವರು ಮಾತನಾಡಿದ್ದು, ಅಮೃತ 2 ಯೋಜನೆಯ ಕುಡಿಯುವ ನೀರು ಯೋಜನೆಯು ಬನಹಟ್ಟಿಯಲ್ಲಿ 30 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಸಂಪೂರ್ಣವಾಗಿ ವಿಫಲವಾಗಿದೆ. ಅದೇ ರೀತಿಯಾಗಿ ರಬಕವಿ ನಗರದಲ್ಲಿ 44 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯುತ್ತಿರುವ ಈ ಕಾಮಗಾರಿ, ಇದರಿಂದ ಜನರಿಗೆ ಯಾವುದೇ ರೀತಿ ಉಪಯೋಗ ಆಗುವುದಿಲ್ಲ. ದಯವಿಟ್ಟು ಹಣ ಪೋಲಾಗದಂತೆ ನೋಡಿಕೊಳ್ಳಲು ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಈ ವೇಳೆ ಬಿಜೆಪಿಯ ಮುಖಂಡ ಮಾರುತಿ ಗಾಡಿವಡ್ಡರ್ ಮಾತನಾಡಿದ್ದು, ನಮ್ಮ ನಗರಸಭೆಯಿಂದ ಈಗಾಗಲೇ ಅಳವಡಿಸಿದ್ದ ನೀರಿನ ಮೇನ್ ಲೈನ್ ಪೈಪ್ 8 ಇಂಚು ಇದ್ದು, ಆದರೆ ಇವರು 44 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೇವಲ 2 ಇಂಚಿನ ಪೈಪ್ ಹಾಕಿ ಕಾಮಗಾರಿಯನ್ನ ಮಾಡುತ್ತಿದ್ದಾರೆ. ಇದರಿಂದ ಸಂಪೂರ್ಣವಾಗಿ 44 ಕೋಟಿ ರೂಪಾಯಿ ಹಾಳಾಗುತ್ತದೆ. ದಯವಿಟ್ಟು ನಗರಸಭಾ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಈ ಕಾಮಗಾರಿಯನ್ನ ನಿಲ್ಲಿಸಬೇಕೆಂದು ಕೇಳಿಕೊಂಡಿದ್ದಾರೆ. Bureau report, Kannada Janashree news, Bagalkot.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.